Hassan Lok Sabha ಕ್ಷೇತ್ರದಲ್ಲಿ ಪ್ರಜ್ವಲ್ ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ಮತ ಪ್ರಚಾರದಲ್ಲಿ ಪ್ರಜ್ವಲ್ಗೆ ಬಿಜೆಪಿ ಮುಖಂಡರು ಸಾಥ್ ಕೊಟ್ಟಿದ್ದಾರೆ. ನೋಡಿ, Hassan ಲೋಕಸಭಾ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಭರ್ಜರಿ ಮತಬೇಟೆ ಕೈಗೊಂಡಿದ್ದಾರೆ ಜೆಡಿಎಸ್ ಅಭ್ಯರ್ಥಿ Prajwal Revanna. ಜಿಲ್ಲಾ ಬಲಿಜ ಸಂಘದ ಕಾರ್ಯಕ್ರಮದಲ್ಲಿ ಪ್ರಜ್ವಲ್ ಭಾಗಿಯಾಗಿದ್ದಾರೆ. ಬಲಿಜ ಸಮುದಾಯದ ಹಿರಿಯರ ಜೊತೆ ರಾಜಕೀಯವಾಗಿ ಚರ್ಚೆ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರಜ್ವಲ್ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಓಡಾಡ್ತಿದ್ದಾರೆ, ಮಿಂಚಿನ ಸಂಚಾರ. ನೋಡಿ, ಎಲ್ಲ ಸಮುದಾಯದವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ Prajwal Revanna ಅವರು ಮಾಡ್ತಿದ್ದಾರೆ. ಎರಡನೇ ಬಾರಿಗೆ Hassan ದಲ್ಲಿ ಕಣದಲ್ಲಿದ್ದಾರೆ. ಇನ್ನು ಬಿಜೆಪಿಯ ನಾಯಕರು ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಎಲ್ಲ ಅಸಮಾಧಾನಗಳು, ಮುನಿಸುಗಳು ಕೂಡ ಶಮನ ಆಗ್ತಾ ಇದ್ದಾವೆ. ಇಡೀ ರೇವಣ್ಣ ಅವರ ಫ್ಯಾಮಿಲಿನೇ ಈಗ ಅಖಾಡಕ್ಕಿಳಿದಿದೆ. ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಸಮುದಾಯಗಳ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಬಾರಿ ಇವತ್ತು ಕೈಮಾರ ತಾತಯ್ಯವರ ಜಯಂತಿನ ಆಚರಣೆ ಮಾಡೋದಕ್ಕೆ ಇವತ್ತು ಬಂದಿದ್ದೇನೆ. ನಾನು ಅವ್ರ ಬಗ್ಗೆ ಬಹಳಷ್ಟು ತಿಳ್ಕೊಳ್ಳೋಂಥ ವಿಚಾರ ನಾನು ಪುಸ್ತಕದಲ್ಲಿ ಓದುವಂಥ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ಬೆಳಕಿಗೆ ತರೋಂಥ ಕೆಲಸ ಮಾಡಿದೆ. ಬಹಳಷ್ಟು ಜನಕ್ಕೆ ಅವರ ಒಂದು ಸಾಧನೆ, ಅವರ ಒಂದು ಸಮಾಜ ನ್ಯಾಯ ಕೊಡುವಂಥ ಒಂದು ಆಚಾರ್ಯತನ ಯಾರಿಗೂ ಗೊತ್ತಿರಲಿಲ್ಲ. ಬಹಳಷ್ಟು ಜನಕ್ಕೆ ಇನ್ನ ಗೊತ್ತಾಗುವಂಥ ಕೆಲಸಗಳು ಆಗ್ಬೇಕು. ಹಾಗಾಗಿ ಇವತ್ತು ಯುವಕರುಗಳು ಬಹಳಷ್ಟು ಅವ್ರ ಬಗ್ಗೆ ಓದೋಂಥ ಕೆಲಸನ ಮಾಡಿದ್ರೆ ಮಾತ್ರ ಅವರ ನಡೆಯಲು ಕೂಡ ನಾವು ನಡೆಯುವಂಥ ದಾರಿನ ಮಾಡ್ಕೊಳ್ಬೋದು ಅನ್ನೋ ಒಂದು ದೃಷ್ಟಿಲಿ ನಾನು ಮಾತಾಡಬೇಕು. ನೂರ ಹತ್ತು ವರ್ಷ ಇವತ್ತು ಅವರು ಬದುಕಿ ಅವರು ಸ್ವಯಂ ಆಗಿ ಅವರು ಏನು ಮೃತನಾದ್ರು ಅದನ್ನು ನಾವೆಲ್ಲ ಕೂಡ ತಿಳ್ಕೊಳ್ಳೋಂಥ ಕೆಲಸ ಒಂದು. ಎರಡನೇದು, ಅವರ ಚಿಕ್ಕ ವಯಸ್ಸಲ್ಲೇ ಮುನಿಯಮ್ಮ ಅನ್ನೋರ ಮದುವೆ ಆದ್ರು. ಮದುವೆ ಆದ್ಮೇಲೆ ಅವರು ಬೆಳೆದಂತ ಕುಟುಂಬ ಬಂದು ಬಹಳ ಬಡತನದ ಕುಟುಂಬ ಆಗಿದ್ರು ಕೂಡ ಅವರು ಮಾಡಿದಂತ ಕಾರ್ಯಗಳು ಅಪಾರವಾದಂಥದ್ದು. ಇವತ್ತು ಕೇವಲ ಬರೀ ಅವರೊಬ್ರು ಕವಿಯಾಗಿ ಸಮಾಜನ ತಿದ್ದಂತ ಕೆಲಸನ ಮಾಡಲಿಲ್ಲ. ಒಂದು ಧಾರ್ಮಿಕ ಕೇಂದ್ರಗಳಲ್ಲಿರ್ಬೋದು, ಇಲ್ಲ ಧಾರ್ಮಿಕ ಪ್ರಚೋದನೆಗಳಲ್ಲಿರ್ಬೋದು, ಇವತ್ತು ಹಲವಾರು ವಿಚಾರ. ನಾನು ಮೊದಲನೇ ಬಾರಿ ಇವತ್ತು.